ಬಿಹಾರದಲ್ಲಿ BJP JDU ನೇತೃತ್ವದ ಎನ್‌ಡಿಎ ಸರ್ಕಾರ ರಚನೆಗೆ ಸಿದ್ಧತೆ ಶುರುವಾಗಿದೆ. ನಿತೀಶ್ ಕುಮಾರ್ ಮತ್ತೆ ಮುಖ್ಯಮಂತ್ರಿ ಆಗ್ತಾ ಇದ್ದು, ನಾಲ್ಕು ಪಕ್ಷದ ಶಾಸಕರಿಗೂ ಮಂತ್ರಿ ಸ್ಥಾನ ಹಂಚಿಕೆ ಮಾತುಕತೆ ಯಶಸ್ವಿಯಾಗಿದೆ. ಆದರೆ ಬಿಹಾರದಲ್ಲಿ ಸೋತು ಮೂಲೆ ಸೇರಿರುವ ಆರ್ಜೆಡಿ ಪಕ್ಷದಲ್ಲಿ ತೇಜಸ್ವಿ ಕುಟುಂಬದಲ್ಲಿ ದೊಡ್ಡ ಗಲಾಟೆಗಳೇ ನಡೀತಾ ಇದೆ.
ಬಿಹಾರದಲ್ಲಿ ಭರ್ಜರಿ ಗೆಲುವಿನ ನಂತರ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಎನ್‌ಡಿಎ ಸರ್ಕಾರ ರಚಿಸಲು ಸಜ್ಜಾಗ್ತಾ ಇದೆ. ಬಿಜೆಪಿ, ಜೆಡಿಯು ಸೇರಿದಂತೆ ನಾಲ್ಕು ಪಕ್ಷಗಳ ಎನ್‌ಡಿಎ ಮೈತ್ರಿಕೂಟದವರಿಗೆ ಮಂತ್ರಿ ಸ್ಥಾನ ಹಂಚಿಕೆ ಬಗ್ಗೆಯೂ ಬಹುತೇಕ ಚರ್ಚೆಗಳು ಫೈನಲ್ ಆಗಿದೆ. ಎಲ್ಲ ಅಂದುಕೊಂಡಂತೆ ಆಗ್ತಾ ಇದ್ದು, ನವೆಂಬರ್ ಹತ್ತೊಂಬತ್ತು ಬುಧವಾರ ತಪ್ಪಿದ್ರೆ ನವೆಂಬರ್ ಇಪ್ಪತ್ತು ಗುರುವಾರದಂದು ಬಿಹಾರದಲ್ಲಿ ಹೊಸ ಎನ್‌ಡಿಎ ಸರ್ಕಾರದ ಪ್ರಮಾಣವಚನ ಕಾರ್ಯಕ್ರಮವೂ ನಡೆಯಲಿದೆ. ಬಿಹಾರದಲ್ಲಿ ಈ ಸಲ ಇತಿಹಾಸ ನಿರ್ಮಿಸಿರುವ ಎನ್‌ಡಿಎ ಮೈತ್ರಿಕೂಟ ಇನ್ನೂರ ಎರಡು ಸ್ಥಾನಗಳಲ್ಲಿ ಜಯ ಗಳಿಸಿದೆ. ಇನ್ನೂರ ಎರಡು ಶಾಸಕರಲ್ಲಿ ಯಾರ್ಯಾರಿಗೆ ಮಂತ್ರಿ ಸ್ಥಾನ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಪಕ್ಷವಾರು ಮಂತ್ರಿ ಸ್ಥಾನ ಹಂಚಿಕೆಗೆ ಎನ್‌ಡಿಎ ಮೈತ್ರಿಕೂಟ ಒಮ್ಮತದ ತೀರ್ಮಾನಕ್ಕೆ ಬಂದಿದೆ. ಟಿಕೆಟ್ ಹಂಚಿಕೆಯ ಸಮಯದಲ್ಲಿ ಪ್ರತಿ ಸಂಸದರಿಗೆ ಎನ್‌ಡಿಎ ಪಾಲುದಾರನಿಗೆ ಐದು ಆರು ವಿಧಾನಸಭಾ ಸ್ಥಾನಗಳನ್ನ ನೀಡಲಾಗಿತ್ತು. ಹೀಗಾಗಿ ಎನ್‌ಡಿಎ ಮೈತ್ರಿಕೂಟದಲ್ಲಿ ಬಿಜೆಪಿ ಎಂಬತ್ತೊಂಬತ್ತು, ಜೆಡಿಯು ಎಂಬತ್ತೈದು, ಎಲ್ಜೆಪಿ ಹತ್ತೊಂಬತ್ತು, ಎಚ್ಎಎಂಎಸ್ ಐದು ಮತ್ತು ಆರ್ಎಲ್ಎಂ ನಾಲ್ಕು ಸ್ಥಾನಗಳನ್ನ ಗೆದ್ದಿವೆ. ಈಗ ಕ್ಯಾಬಿನೆಟ್ ಸ್ಥಾನಗಳಿಗೂ ಅದೇ ಸೂತ್ರ ಜಾರಿಗೆ ತರಲಾಗ್ತಿದೆ. ಬಿಹಾರ ರಾಜ್ಯಕ್ಕೆ ಹತ್ತನೇ ಸಲ ನಿತೀಶ್ ಕುಮಾರ್ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸೋದು ಫೈನಲ್ ಆಗಿದೆ. ಎಂಬತ್ತೊಂಬತ್ತು ಸೀಟು ಗೆದ್ದು ಅತಿ ದೊಡ್ಡ ಪಕ್ಷವಾಗಿರುವ ಬಿಜೆಪಿಗೆ ಮತ್ತು ಹತ್ತೊಂಬತ್ತು ಸೀಟು ಪಡೆದಿರುವ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷಕ್ಕೂ ಒಂದು ಡಿಸಿಎಂ ಸ್ಥಾನ ನೀಡಲು ತೀರ್ಮಾನ ಆಗಿದೆಯಂತೆ. ಇನ್ನು ಬಿಜೆಪಿ ಮತ್ತು ಜೆಡಿಯುಗೆ ಸಂಪುಟದಲ್ಲಿ ಸಮಾನ ಸ್ಥಾನಗಳು ಸಿಗಲಿದ್ದು, ಎರಡೂ ಪಕ್ಷಗಳು ತಲಾ ಹನ್ನೆರಡರಿಂದ ಹದಿನಾಲ್ಕು ಸಚಿವ ಸ್ಥಾನಗಳನ್ನ ಪಡೆದುಕೊಳ್ಳಲು ತೀರ್ಮಾನಿಸಿವೆ. ಇನ್ನು ಎಲ್ಜೆಪಿ ಪಕ್ಷಕ್ಕೆ ನಾಲ್ಕರಿಂದ ಐದು ಮಂತ್ರಿ ಸ್ಥಾನಗಳನ್ನ ಕೊಟ್ರೆ, ಹಿಂದೂಸ್ತಾನಿ ಅವಾಮ್ ಮೋರ್ಚಾ ಮತ್ತು ರಾಷ್ಟ್ರೀಯ ಲೋಕ ಮೋರ್ಚಾ ಪಕ್ಷಕ್ಕೆ ಎರಡು ಸ್ಥಾನ ಸಿಗುವ ನಿರೀಕ್ಷೆ ಇದೆ. ನಿತೀಶ್ ಕುಮಾರ್ ನೇತೃತ್ವದಲ್ಲಿ ಬಿಹಾರದಲ್ಲಿ ಬಿಜೆಪಿ ಎನ್‌ಡಿಎ ಮುನ್ನಡೆಸಲು ತೀರ್ಮಾನಿಸಿದೆ. ಹೀಗಾಗಿ ಪ್ರಮಾಣವಚನ ಕಾರ್ಯಕ್ರಮದ ರೂಪುರೇಷೆಗಳು ರೆಡಿಯಾಗ್ತಾ ಇದೆ. ಆದ್ರೆ ಬಿಹಾರದಲ್ಲಿ ಸೋತು ಸುಣ್ಣವಾಗಿರುವ ನಾನೇ ಮುಖ್ಯಮಂತ್ರಿ ಅಂತ ಹೇಳಿಕೊಳ್ತಾ ತೇಜಸ್ವಿ ಯಾದವ್ ನೇತೃತ್ವದ ಆರ್ಜೆಡಿಯ ಅನೇಕ ನಾಯಕರು ಜೆಡಿಯು ಬಿಜೆಪಿ ಸೇರ್ಪಡೆ ಆಗೋಕೆ ತಯಾರಿ ಮಾಡಿಕೊಳ್ತಿದ್ದಾರೆ. ಬಿಹಾರದಲ್ಲಿ ಆರ್ಜೆಡಿ ಕತೇನೇ ಮುಗೀತಾ ಇದೆ ಅನ್ನುವಂತಹ ಚಿಂತೆ ಒಂದ್ ಕಡೆಯಾದ್ರೆ, ಇನ್ನೊಂದ್ ಕಡೆ ಲಾಲೂ ಪ್ರಸಾದ್ ಯಾದವ್ ಕುಟುಂಬದಲ್ಲೂ ಬಿರುಗಾಳಿ ಎದ್ದಿದೆ.
संजय, रमीज, तेजस्वी यादव से पूछिए, मेरा कोई परिवार नहीं है। वही लोग निकाला है हमको परिवार से, क्योंकि क्योंकि रिस्पॉन्सिबिलिटी लेना नहीं है उनको।
पूरा दुनिया बोल रहा है जो चाणक्य बनेगा तो चाणक्य से आप सवाल पूछिएगा। जब कार्यकर्ता चाणक्य से सवाल कर रहा है, पूरा देश दुनिया सवाल कर रहा है कि पार्टी का ये ऐसा हाल क्यों हुआ। अब जब संजय रमीज इन लोग का नाम लीजिए तो आपको घर घर से निकाल दिया जाएगा, आपको बदनाम किया जाएगा, आपको गाली दिलवाया जाएगा, आपके ऊपर चप्पल उठा करके मारा जाएगा।
ಚಪ್ಪಲಿ ತೋರಿಸಿ ಹೊಡೆಯೋಕೆ ಬರ್ತಾರೆ, ಇದು ಆರ್ಜೆಡಿ ಮುಖ್ಯಸ್ಥ ತೇಜಸ್ವಿ ಯಾದವ್ ಸಹೋದರಿ ರೋಹಿಣಿ ಆಚಾರ್ಯ ಕೊಟ್ಟಿರುವ ಹೇಳಿಕೆ. ಬಿಹಾರದಲ್ಲಿ ಆರ್ಜೆಡಿಗೆ ಹೀನಾಯ ಸೋಲಾಗ್ತಾ ಇದ್ದಂತೆ ಲಾಲು ಪ್ರಸಾದ್ ಯಾದವ್ ಮನೆಯಲ್ಲಿ ದೊಡ್ಡ ಜಗಳವೇ ಆಗಿದೆ. ರೋಹಿಣಿ ಆಚಾರ್ಯರನ್ನ ತೇಜಸ್ವಿ ಯಾದವ್ ನಿನ್ನಿಂದಲೇ ಎಲ್ಲ ಆಗಿದ್ದು, ನಡಿ ಮನೆ ಬಿಟ್ಟು ಅಂತ ಕಪಾಳಕ್ಕೆ ಹೊಡೆದ್ರಂತೆ. ಚಪ್ಪಲಿ ತೋರಿಸಿ ಹೊರಗೆ ಹಾಕಿದ್ದಾರಂತೆ. ಇದನ್ನ ರೋಹಿಣಿ ಆಚಾರ್ಯ ಅವರೇ ಸ್ಪಷ್ಟಪಡಿಸಿದ್ರು. ಈಗ ತೇಜಸ್ವಿ ಸೋದರಿ ದೇಶವನ್ನೇ ಬಿಟ್ಟು ವಿದೇಶದಲ್ಲೇ ಸೆಟಲ್ ಆಗೋಕೆ ಹೋಗ್ತಿದ್ದಾರೆ. ಲಾಲೂಗೆ ಕಿಡ್ನಿ ಕೊಟ್ಟು ಉಳಿಸಿದ್ದಕ್ಕೂ ನಿಂದನೆ. ಎಕ್ಸ್ ಖಾತೆಯಲ್ಲಿ ರೇಣುಕಾ ಭಾವುಕ ಮಾತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಲಾಲು ಪ್ರಸಾದ್ ಯಾದವ್ಗೆ ಎರಡೂ ಕಿಡ್ನಿಗಳು ಫೇಲ್ ಆಗಿತ್ತು. ಆಗ ವಿದೇಶದಲ್ಲಿದ್ದ ರೋಹಿಣಿ ಆಚಾರ್ಯ ತನ್ನ ತಂದೆ ಲಾಲು ಪ್ರಸಾದ್ ಯಾದವ್ಗೆ ತನ್ನ ಕಿಡ್ನಿಯನ್ನ ದಾನ ಮಾಡಿ ಅಪ್ಪನ ಜೀವ ಉಳಿಸಿದ್ರು. ಆದ್ರೆ ಬಿಹಾರ ಫಲಿತಾಂಶದಲ್ಲಿ ಸೋಲಾಗ್ತಾ ಇದ್ದಂತೆ ಕಿಡ್ನಿ ಕೊಟ್ಟು ಅಪ್ಪನ ಜೀವ ಉಳಿಸಿದ್ದನ್ನೂ ಹಿಡಿದು ಬಾಯಿಗೆ ಬಂದಂಗೆ ಬೈದ್ರು ಅಂತ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಬಿಹಾರ ಚುನಾವಣೆ ಫಲಿತಾಂಶ ಲಾಲು ಪ್ರಸಾದ್ ಪಕ್ಷವನ್ನಷ್ಟೇ ಒಡೆದು ಹಾಕಿಲ್ಲ, ಲಾಲು ಪ್ರಸಾದ್ ಕುಟುಂಬವನ್ನೂ ಇಬ್ಬಾಗ ಮಾಡಿದೆ. ಒಂದ್ ಕಡೆ ಬಿಜೆಪಿ ಜೆಡಿಯುನಲ್ಲಿ ಸಂಭ್ರಮ, ಇನ್ನೊಂದ್ ಕಡೆ ಆರ್ಜೆಡಿ ಕುಟುಂಬದಲ್ಲಿ ದೊಡ್ಡ ಗಲಾಟೆ, ಮತ್ತೊಂದ್ ಕಡೆ ಕಾಂಗ್ರೆಸ್ಗೆ ಆಗಿರುವ ಹೀನಾಯ ಸೋಲು. ಒಟ್ನಲ್ಲಿ ಬಿಹಾರ ಎಲೆಕ್ಷನ್ ರಿಸಲ್ಟ್ ದೊಡ್ಡ ಸಂಚಲನ ಸೃಷ್ಟಿಸಿರೋದಂತೂ ಸತ್ಯ. Bureau report, news eighteen.